ನಮಸ್ಕಾರ ದೇವರು ಎಲ್ರಿಗೂ. ಆ, ಇವಾಗ ಒಂದು ರೀಸೆಂಟಾಗಿ ಏನೊಂದು ನ್ಯೂಸ್ ಹರಿದಾಡ್ತಾ ಇತ್ತು. ಯಾಕಂದರೆ ಫೋನ್ಪೇ ಸಿಇಒ ಆದಂಥವ್ರು ಏನೊಂದು ಕರ್ನಾಟಕದಲ್ಲಿ ಇರುವಂಥ ಪ್ರತಿಯೊಬ್ಬ ನಿರುದ್ಯೋಗಿಗಳಿಗೆ ಏನೊಂದು ಅರ್ಹರಲ್ಲ, ಅವ್ರಿಗೆ ಜಾಬ್ ಅರ್ಹರಲ್ಲ ಅಂತ ಏನೋ ಒಂದು ಟ್ವೀಟ್ ಮಾಡಿದರು. ಇವಾಗ ಕರ್ನಾಟಕದ ಜನತೆ ಏನಂತ ಅವ್ರಿಗೆ ರಿಪ್ಲೈ ಕೊಡ್ತಾ ಇದ್ದಾರೆ ಅನ್ಕೋತೀನಿ. ಯಾಕಂದರೆ ಇವತ್ತು ನಮ್ಮದು ರಾಜ್ಯ ಸರ್ಕಾರ ಏನಿದೆ ಅಲ್ಲ, ಅವ್ರಿಗೂ ಪ್ರತಿಯೊಬ್ಬ ನಿರುದ್ಯೋಗಿಗಳಿಗೆ ಉದ್ಯೋಗ ಅವಕಾಶನ ಕಲ್ಪಿಸಿ ಕೊಡೋದಕ್ಕೋಸ್ಕರ ಹೇಳ್ಕೊ ಹೇಳ್ಕೊಂಡಿತ್ತು. ಆದರೆ ಫೋನ್ಪೇ ಸಿಇಒ ಆದಂಥವರು ಅದಕ್ಕೆ ಒಂದು ಟ್ವೀಟ್ ಮಾಡೋದ್ರ ಮೂಲಕ ಏನು ಕನ್ನಡ ಜನತೆ ಏನೋ ಉದ್ಯೋಗ ಅವಕಾಶ ಅರ್ಹರಲ್ಲ ಅಂತ ಹೇಳಿದರು. ಯಾಕಂದರೆ ಅವರು ವೈಯಕ್ತಿಕ ಕು- ಕುಟುಂಬದ ಬಗ್ಗೆ ಏನೊಂದು ಟ್ವೀಟ್ ಮಾಡಿ ಹಾಕಿದ್ರು. ಆ, ಇವಾಗ ಮೋಸ್ಟ್ಲಿ ನಮ್ಮ ಕನ್ನಡ ಜನತೆ ಏನೊಂದು ಅವ್ರಿಗೆ ರಿಪ್ಲೈ ಕೊಡ್ತಾ ಇದ್ದಾರೆ ಅನ್ಕೋತೀನಿ. ಯಾಕಂದರೆ ಫೋನ್ಪೇನ ಯಾರ್ಯಾರು ಯೂಸ್ ಮಾಡ್ತಾ ಇದ್ದಾರಲ್ಲ, ಫೋನ್ಪೇನ ಪ್ರತಿಯೊಬ್ಬರು ಇವಾಗ ಅನ್ಇನ್ಸ್ಟಾಲ್ ಮಾಡೋದ್ರ ಮೂಲಕ ಏನೋ ಅವ್ರಿಗೊಂದು ರಿಪ್ಲೈ ಕೊಡ್ತಾ ಇದ್ದಾರೆ. ಆ, ಈಗ ಅದೇ ರೀತಿ ನೋಡ್ಬೋದು, ಕಿಚ್ಚ ಸುದೀಪ್ ಅವರು ಕೂಡ ಏನು ಫೋನ್ಪೇದ ಏನೋ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದರು ಮುಂಚೆ. ಈಗ ಕಿಚ್ಚ ಸುದೀಪ್ ಅವರು ಏನೋ ಅವ್ರಿಗೊಂದು ಆ, ಕನ್ನಡಿಗರಿಗೆ ಮೊದಲ ಆದ್ಯತೆ ಕೊಡಬೇಕಂತ ಏನೋ ಒಂದು ಮಾತು ಹೇಳಿದ್ರು. ಇವಾಗ ಅವರು ಕೂಡ ಅವ್ರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ ಅಂತ ಅನ್ಕೋತೀನಿ. ಮೋಸ್ಟ್ಲಿ ಅದಿನ್ನೂ ಗೊತ್ತಿಲ್ಲ. ಇವಾಗ ಅವರು ಮೋಸ್ಟ್ಲಿ ಕಿಚ್ಚ ಸುದೀಪ್ ಸರ್ ಅವರು ಟ್ವೀಟ್ ಮಾಡ್ತಾರೆ ಅಂತ ಅನ್ಕೋತೀನಿ. ಇವಾಗ ಜಸ್ಟ್ ರೀಸೆಂಟಾಗಿ ಅದನ್ನೆಲ್ಲ ನೋಡಿದ ಬಳಿಕ ಅವರು ಪ್ರತಿಯೊಬ್ಬರು ಕಾಮೆಂಟ್ ಮೂಲಕ ಅವ್ರಿಗೆ ರಿಪ್ಲೈ ಕೊಡೋದ್ರ ಮೂಲಕ ಇವಾಗ ಆ, ಯಾರು ಅವ್ರದ್ದು ಸಿ ಒ ಆದಂಥವ್ರು ಇವಾಗ ಆ, ಪ್ರತಿಯೊಬ್ಬರಿಗೂ ಏನು ಕನ್ನಡಿಗರಿಗೆ ಒಂದು ಸಾರಿ ಕೇಳೋದ್ರ ಮುಖಾಂತರ ಆ, ಒಳ್ಳೆ ಒಂದು ಪತ್ರ ಬರೆಯೋದ್ರ ಮೂಲಕ ಒಳ್ಳೆಯವರು ರಿಪ್ಲೈ ಕೊಟ್ಟಿದ್ದಾರೆ. ಯಾಕಂದ್ರೆ ಪ್ರತಿಯೊಬ್ಬರು ಎಷ್ಟೆಷ್ಟೋ ಜನ ಎಜುಕೇಟೆಡ್ ಪರ್ಸನ್ಸ್ಗಳು, ಅವರು ಕಲ್ತಂಥ ಎಜುಕೇಷನ್ಗೆ ತಕ್ಕಂತಹ ಯಾವುದೇ ರೀತಿ ಉದ್ಯೋಗ ಸಿಗತ್ತಿಲ್ಲ ಇತ್ತೀಚಿನ ದಿನಮಾನದೊಳಗೆ. ಹಾಗಾಗಿ ಪ್ರತಿಯೊಬ್ಬರಿಗೂ ರಾಜ್ಯ ಸರ್ಕಾರ ಏನಪ್ಪ ಒಂದು ಉದ್ಯೋಗ ಅವಕಾಶ ಮಾಡಿಕೊಟ್ಟಿದ್ದ ಕರೆ ಆಯ್ತಂದರೆ ಅವ್ರಿಗೂ ಒಂದು ಆ, ಒಂದು ವೇ ಅಂತ ಇರುತ್ತೆ, ಒಂದು ಹಾದಿ ಅಂತ ಇರುತ್ತೆ ಮುಂದ್ಗಡೆ ಒಂದು ರೂಪಿಸ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಪ್ರತಿಯೊಬ್ಬರಲ್ಲಿ ಕೇಳ್ಕೊಳ್ತೀನಿ, ಆ, ದಯವಿಟ್ಟು ಇನ್ನು ಯಾವುದೇ ರೀತಿಯಾದ ಈ ರೀತಿ ಟ್ವೀಟನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕನ್ನಡಿಗರನ್ನ ಎದುರು ಹಾಕೊಂಡ್ರೆ ಯಾರೂ ಉಳಿಯಲ್ಲ ಅಂತ ಇದೇ ಬೆಸ್ಟ್ ಎಕ್ಸಾಂಪಲ್ ಅಂತ ನಿಮ್ಗೆ ಹೇಳ್ಕೊಡ್ತೀನಿ. ಆ, ದಯವಿಟ್ಟು ಆ, ಇಷ್ಟು ಹೇಳೋದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಬ್ಬರಿಗೂ ಮ್, ಉದ್ಯೋಗ ಅವಕಾಶ ಸಿಗಬೇಕು. ನಿಮ್ಗೆ ಇನ್ನೊಂದು ಹೇಳ್ಕೊಡ್ತೀನಿ. ಅವರು ರೀಸೆಂಟಾಗಿ ಏನೊಂದು ಅಪ್ಲೈ ಟ್ವೀಟ್ ಮಾಡಿದ್ರಲ್ಲ, ಆ ಟ್ವೀಟನ್ನು ಸ್ವಲ್ಪ ನಿಮ್ಗೆ ಹೇಳ್ತೇನೆ ನೋಡಿ. ಆ, ಬೆಂಗಳೂರು ಮತ್ತು ಕರ್ನಾಟಕ ಲಕ್ಷಗಟ್ಟಲೆ ಉದ್ಯೋಗಗಳು ಸೃಷ್ಟಿಸಲು ಆ, ಸಹಾಯ ಮಾಡಲು ನಾನು ಬಯಸುತ್ತೇನೆ. ಆ, ನಾನು ಮತ್ತು ಹೆಚ್ಚು ಸಂವಾದ ಮತ್ತು ಚರ್ಚೆಯೊಂದಿಗೆ ನಂಬಿಕೆ ಆ, ನಾವು ಹೆಚ್ಚು ರಚಿಸಲು ಮಾರ್ಗಗಳನ್ನು ಕಾಣಬಹುದು. ಸುಸ್ಥಿರ ಉದ್ಯೋಗ ಮಾರ್ಗಗಳು ಇದನ್ನು ಅರ್ಥಪೂರ್ಣವಾಗಿ ಮಾಡಲು ಎಲ್ಲರೂ ಒಟ್ಟಾಗಿ ಶ್ರಮಿಸೋಣ ಅಂತ ಏನೊಂದು ಏನೊಂದು ಆ, ಅವರು ಸಿ ಒ ಆದಂಥವ್ರು ಟ್ವೀಟ್ ಮಾಡಿದರು. ಇವಾಗ ಮೋಸ್ಟ್ಲಿ ಎಲ್ಲರೂ ಸಾರಿ ಕೇಳೋದ್ರ ಮೂಲಕ ಏನು ಫೋನ್ಪೇನ ಯೂಸ್ ಮಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಆ, ಒಟ್ಟಿನಲ್ಲಿ ಸಿ ಒ ಆದಂಥವ್ರು ಅವರು ಸಾರಿ ಕೇಳಿದಾರ. ಈ ಇದನ್ನ ಮುಂದೆ ಯಾವ ರೀತಿ ತೊಗೊಂಡು ಹೋಗ್ತಾರೆ ಅಂತ ಗೊತ್ತಿಲ್ಲ. ಒಂದು ಒಳ್ಳೆ ಆ, ರಾಜ್ಯ ಸರ್ಕಾರ ಎಲ್ರಿಗೂ ಉದ್ಯೋಗಾವಕಾಶ ಮಾಡಿಕೊಡ್ಬೇಕಂತ ಎಲ್ಲರ ಹತ್ರ ಕೇಳ್ಕೊತೀನಿ. Thank you friends. ಈ ಈ ವಿಷಯನ, ಈ ಇನ್ಫಾರ್ಮೇಷನ್ ನಿಮ್ಗೆ ಕೊಡೋದಕ್ಕೋಸ್ಕರ ಅಂತಲೇ ವಿಡಿಯೋ ಮಾಡ್ತಾ ಇರೋದು. ಆ, ದಯವಿಟ್ಟು ವಿಡಿಯೋ ಇಷ್ಟ ಆಗಿದೆ, ದಯವಿಟ್ಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಆ, ದಯವಿಟ್ಟು ಫಸ್ಟ್ ಟೈಮ್ ಈ ಫೇಸ್ ಕ್ಯಾಮ್ ವಿಡಿಯೋ ಮಾಡ್ತಾ ಇರೋದು. Thank you friends.